ಹಾಯ್ ನಮಸ್ತೆ, welcome to Padmavati kitchen and vlogs. ಇವತ್ತು ನಾನು ಬಿಳಿ ಹೆಕ್ಕದ ಗಿಡದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ನಮ್ಮನೆ ಹತ್ರನೂ ಕೂಡ ಅದಾಗೆ ಹುಟ್ಟಿತ್ತು. ನಾನು ಅದನ್ನು ಕಿತ್ತಾಕಲಿಲ್ಲ. ಡೈಲಿ ಪೂಜೆ ಮಾಡ್ತೀನಿ ಬೆಳಗ್ಗೆ ಸಂಜೆ. ತುಂಬ ಒಳ್ಳೆಯದಾಗಿದೆ, ನೀವು ಪೂಜೆ ಮಾಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ ಎರಡು ಬಣ್ಣಗಳಿವೆ, ಒಂದು ನೀಲಿ ಬಣ್ಣ, ಇನ್ನೊಂದು ಬಿಳಿ ಬಣ್ಣ. ಇದರಲ್ಲಿ ಬಿಳಿ ಬಣ್ಣದ ಪೂಜೆಗೆಲ್ಲ ತುಂಬ ಶ್ರೇಷ್ಠವಾದುದು. ಅದು ಯಾರ ಮನೆ ಮುಂದೆ ಅದಾಗೆ ಹುಟ್ಟುತ್ತೆ, ಅದೃಷ್ಟನೇ ಅಂತ ಹೇಳ್ಬೋದು ಬಹುದೇ. ಅಲ್ಲದೆ ಇದರಲ್ಲಿ ಆರೋಗ್ಯ ದೃಷ್ಟಿಯಿಂದ ಅರವತ್ತ್ನಾಲ್ಕು ಔಷಧಿಯ ಗುಣವನ್ನು ಕೂಡ ಇದು ಹೊಂದಿದೆ. ಇದನ್ನು ಇಪ್ಪತ್ತೊಂದು ದಿನ ಪೂಜೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತದೆ. ಮತ್ತು ಹೂಗಳನ್ನು ಪೂಜೆಯಲ್ಲಿ ಮತ್ತು ಮನೆಯ ಮುಂಬಾಗಿಲಿಗೆ ಹಾಕುವುದರಿಂದ ದೃಷ್ಟಿದೋಷ ಕೂಡ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಮತ್ತು ಗಣಪತಿ ಎಕ್ಕದ ಹೂವು ತುಂಬ ಪ್ರಿಯವಾದುದು ಗಣಪತಿಗೆ. ಈ ಎಕ್ಕದ ಹೂವು ಮಾಲೆ ಮಾಡಿ ಹಾಕುವುದರಿಂದ ಬಿಳಿ ಎಕ್ಕದ ಗಿಡಕ್ಕೆ ಸಕಲ ಸಮಸ್ಯೆ ನಿವಾರಿಸುವ ಶಕ್ತಿ ಇದೆ. ಪೂಜಾ ಕಾರ್ಯದಲ್ಲಿ ಬಿಳಿ ಎಕ್ಕದ ಹೂವು ಬಳಸಲಾಗುತ್ತದೆ ಫ್ರೆಂಡ್ಸ್. ಅಲ್ಲದೆ ಭಾರತೀಯ ಸನಾತನ ಮನೆಯಲ್ಲಿ ಬಿಳಿ ಎಕ್ಕದ ಗಿಡ ಬೆಳೆಸಿ ಪೂಜೆ ಕೂಡ ಮಾಡ್ತಾರೆ. ಮಾಟ ಮಂತ್ರ ತಟ್ಟೋದಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಶಿವನಿಗೆ ಕೂಡ ಅತ್ಯಂತ ಪ್ರಿಯವಾದದ್ದು. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರತಿದಿನ ಈ ಗಿಡ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಅಮಾವಾಸ್ಯೆ ದಿನ ಬಿಳಿ ಎಕ್ಕದ ಗಿಡದ ಬೇರನ್ನು ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಸಕಲ ಕೆಲಸ ಕಾರ್ಯ ಸಿದ್ಧಿಯಾಗಬೇಕು ಅಂದರೆ ಇದನ್ನು ಈಶಾನ್ಯ ಮೂಲೆಯಲ್ಲಿ ಹಾಕಿ ಬೆಳೆಸಿ ಪೂಜೆ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಎಕ್ಕದ ಗಿಡದ ಬಗ್ಗೆ ನನಗೆ ತಿಳಿದಿರೋಷ್ಟು ಮಾಹಿತಿನೇ ನಿಮಗೆ ನೀಡಿದ್ದೀನಿ. ನಾನು ಮಾ ನೀಡಿರೋ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಲೈಕ್ ಮಾಡಿ. Thank you.